ನಾನು ಮುಗಿಸ್ಕೊಂಡು ಹೊರಟ್ಬಿಡ್ಬೇಕು ಅಂತ ನನ್ಗೆ ಆವಾಗ್ಲಿಂದಾನು ತಿವಿತಾ ಇದ್ರು ಅವರು.
ಹೇಳಿ ಶುರು ಮಾಡಪ್ಪ.
ಮಾನ್ಯ ಸಭಾಪತಿಗಳೇ, ನಾನು ಪ್ರಶ್ನೆ ಕೇಳಿದ್ದೆ, ಚುಕ್ಕೆ ಗುರುತಿನ ಪ್ರಶ್ನೆ 16ನೇ ತಾರೀಕು. ಆ ಪ್ರಶ್ನೆಯಲ್ಲಿ ಒಂದು ಸವಿಸ್ತಾರವಾದಂತಹ ಉತ್ತರ ನನಗೆ ಬೇಕಾಗಿದ್ದರಿಂದ ಅರ್ಧ ಗಂಟೆ ಚರ್ಚೆಗೆ ತಮ್ಮನ್ನು ವಿನಂತಿ ಮಾಡ್ಕೊಂಡಿದ್ದೆ. ತಾವು ಕಾಲಾವಕಾಶ ಕೊಟ್ಟಿದ್ರಿ, ತುಂಬಾ ಸಂತೋಷ, ತಮಗೆ ಧನ್ಯವಾದಗಳು. ನೇಕಾರರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ನಾನು ಕೇಳಿದಂತಹ ಪ್ರಶ್ನೆಗಳಿಗೆ ಅವ್ರು ನಾನು ಎಷ್ಟು ಕೇಳಿದ್ನೋ ಅಷ್ಟು ಮಾತ್ರ ಉತ್ತರ ಕೊಟ್ಟಿದ್ರು. ಹಾಗಾಗಿ ನನಗನ್ನಿಸ್ತು, ಕೃಷಿಯ ನಂತರ ನೇಕಾರಿಕೆ ತುಂಬಾ ದೊಡ್ಡ ಕಸುಬು ಇಡೀ ದೇಶದಲ್ಲಿ. ಹಾಗಾಗಿ ಆಗಸ್ಟ್ 7 ನಾವು ರಾಷ್ಟ್ರೀಯ ಕೈಮಗ್ಗದ ದಿನ ಅಂತ ಘೋಷಣೆ ಮಾಡಿದೀವಿ, ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯದಲ್ಲೂ ಆಚರಿಸ್ತೀವಿ. ಹಾಗೇನೆ ಭಾರತಕ್ಕೆ ಈ ಬಟ್ಟೆ ತಯಾರಿಕೆಯಲ್ಲಿ ತಂದೆ ಆದಂತ ಒಂದು ವಿಶಿಷ್ಟತೆ ಇದೆ. ಮಸ್ಲಿನ್ ಬಟ್ಟೆ ತಯಾರಿಕೆಯಿಂದ ಹಿಡಿದು ನಮ್ ಕರ್ನಾಟಕದ್ದೇ ಹೇಳಬಹುದಾದ್ರೆ ಇಳಕಲ್ ಸೀರೆ, ಇವತ್ತು IG tag ಉಳ್ಳಂತಹ ಇದು ಪ್ರಖ್ಯಾತ ಸೀರೆ ಇದು. ಹಾಗೆ ಗುಳೇದಗುಡ್ಡದ ಕಣ, ರಬಕವಿ ಬನಹಟ್ಟಿಯ ಅರಳೆ ಸೀರೆಗಳು, ಕಿನ್ನಿಗೋಳಿಯ ತಾಳಿಪಾಡಿಯ ಉಡುಪಿ ಸೀರೆಗಳು, ಮೊಳಕಾಲ್ಮೂರಿನ ಸೀರೆಗಳು, ಬೆಂಗಳೂರಿನ ಸೀರೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಂದೆ ಆದಂತಹ ಪ್ರಖ್ಯಾತಿಯನ್ನ ಒಳಗೊಂಡಿದೆ. ತಲತಲಾಂತರಗಳಿಂದ ಇದನ್ನ ಕುಲಕಸಬಾಗಿ ತಗೊಂಡಿದ್ರು ಸಹ ಇದೊಂದು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ನೇಕಾರಿಕೆಯನ್ನ ಜನ ಅನುಭವಿಸ್ತಾ ಬಂದಿದ್ದಾರೆ, ಆಚರಿಸ್ತಾ ಬಂದಿದ್ದಾರೆ. ಈ ಕೈಮಗ್ಗದ ಅಭಿವೃದ್ಧಿಗೆ ಕರ್ನಾಟಕದಲ್ಲಿ ತುಂಬಾ ಸಂಸ್ಥೆಗಳಿವೆ. ಕೈಮಗ್ಗ ಅಭಿವೃದ್ಧಿ ನಿಗಮ, ಕರ್ನಾಟಕ ರಾಜ್ಯ ರೇಷ್ಮೆ ಮಂಡಳಿ, ಖಾದಿ ಗ್ರಾಮೋದ್ಯೋಗ ಮಂಡಳಿ, ಕಾವೇರಿ ಕೈಮಗ್ಗ, ನೇಕಾರ ಸಮುದಾಯಗಳ ಅಭಿವೃದ್ಧಿ ನಿಗಮ, ಈ ರೀತಿ ನಾನಾ ನಿಗಮಗಳು ಮತ್ತೆ ಮಂಡಳಿಗಳ ಮೂಲಕ ನೇಕಾರಿಕೆಯನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ಅವರ ಬದುಕನ್ನ ಹಸನಾಗಿ ಮಾಡಬೇಕು ಅನ್ನುವಂತಹ ಒಂದು ದೀರ್ಘಕಾಲೀನ ಯೋಚನೆಯಿಂದ ಮಾಡಿರುವಂತಹ ಸಂಸ್ಥೆಗಳು. ಇದೆಲ್ಲವೂ ಕೂಡ ಚೆನ್ನಾಗಿ ನಡೀಬೇಕು ಅನ್ನುವಂಥದ್ದಕ್ಕೆ ಪೂರಕವಾಗಿ ಪ್ರೈವೇಟ್ ಸೆಕ್ಟರ್ನಿಂದನೂ ಕೂಡ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಜನ ಸಹಾಯ ಮಾಡ್ತಾ ಇದ್ದಾರೆ. ನಬಾರ್ಡಿನ ಸಹಯೋಗದೊಂದಿಗೆ ಕಿನ್ನಿಗೋಳಿಯ ತಾಳಿಪಾಡಿನಲ್ಲಿ ನೇಕಾರಿಕೆಯನ್ನ ಪುನರುಜ್ಜೀವನಗೊಳಿಸುವಂತಹ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅದು ನೇಕಾರಿಕೆಯನ್ನ ಕಲಿಯುವಂತಹ ಸಂದರ್ಭದಲ್ಲೇ ಅವರಿಗೆ ಒಂದು ಸ್ಟೈಫಂಡ್ ಅಂತ ಕೊಟ್ಟು, ತದನಂತರದ ದಿನದಲ್ಲಿ ನೇಕಾರಿಕೆಯನ್ನೇ ಕಸಬನ್ನಾಗಿ ಮಾಡ್ಕೊಳ್ಳುವಂಥದ್ದಕ್ಕೂ ಕೂಡ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ. ನೇರವಾಗಿ ನಬಾರ್ಡೆ ಇದನ್ನ ಗಮನಿಸ್ತಾ ಇದೆ ಮತ್ತೆ ಅದನ್ನ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇರುವಂತಹ ಸ್ಥಳೀಯರು ತುಂಬಾ ಗಮನ ಕೊಡ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ವಿಶೇಷವಾದಂತಹ ಒಂದು ಒತ್ತನ್ನ ಅಲ್ಲಿರುವಂತಹ ಸಂಸ್ಥೆಗಳು ಕೂಡ ಕೊಡ್ತಾ ಇವೆ. ಅಲ್ಲಿ ಮಮತಾ ರೈ ಅನ್ನುವಂಥವ್ರು ಇದಕ್ಕೆ ಒಂದು ವಿಶೇಷವಾದಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಅವ್ರ ಜೊತೆಗೆ ವಾಸುದೇವ್ ಶೆಟ್ಟಿಗಾರ್ ಮತ್ತೆ ದಿನೇಶ್ ಶೆಟ್ಟಿಗಾರ್ ಅನ್ನುವಂಥವ್ರು ಈ ಉಡುಪಿ ಸೀರೆಗಳನ್ನ, ಅರಳೆ ಸೀರೆಗಳನ್ನ ನೇಯ್ದು ನೈಸರ್ಗಿಕ ಬಣ್ಣಗಳನ್ನ ಬಳಸ್ತಾ ಇರುವಂತದ್ದಕ್ಕೆ ಇನ್ನಷ್ಟು ಮೆರುಗನ್ನ ಕೊಟ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾರಾಟ ಆಗುವಂತಹ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಹಾಗೇನೆ ಬೆಂಗಳೂರು ಮಹಾನಗರದಲ್ಲೂ ಕೂಡ ನಾಗರಾಜ್ ಅನ್ನುವಂಥವ್ರು ಕೈಮಗ್ಗದ ನೇಕಾರಿಕೆಯನ್ನೇ ಇದನ್ನ ಉಸಿರಾಗಿಟ್ಕೊಂಡು ಯುವ ಜನರಿಗೆ ಕೈಗಾರಿಕೆ ಇದನ್ನ ಕುಲಕಸುಬಿನ ಜೊತೆಗೆ ಆಸಕ್ತಿ ಉಳ್ಳವ್ರಿಗೂ ಕೂಡ ನೇಕಾರಿಕೆಯನ್ನ ಕಲಿಸ್ಕೊಡ್ಬೇಕು ಅನ್ನುವಂತಹ ಪ್ರಯತ್ನದಲ್ಲಿ ಮುಂದಿದ್ದಾರೆ. ಹಾಗೇನೆ ಈ ನೇಕಾರಿಕೆಯಲ್ಲಿ ಇನ್ನೊಂದಷ್ಟು ವಿಶೇಷತೆಗಳನ್ನ ತಂದವರಿದ್ದಾರೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಪ್ರಖ್ಯಾತಿ ಹೊಂದಿರುವಂತವ್ರನ್ನ ರಾಷ್ಟ್ರಧ್ವಜವನ್ನ ಹಾಗೇನೆ ಅಶೋಕ ಚಕ್ರವನ್ನ ನೇಯ್ದು ತುಂಬಾ ಕಡೆ ಇದು ಪ್ರದರ್ಶನಗೊಳ್ಳುವಂತಹ ರೀತಿನಲ್ಲೂ ಕೂಡ ಇದನ್ನ ಮಾಡಿದ್ದಾರೆ. ಇದರಲ್ಲಿ ವಿಶೇಷ ಅಂತಂದ್ರೆ ಬೆಂಗಳೂರಿನ AP Nagaraj ಅವರು, ಹಾಗೇನೆ ಬೆಂಗಳೂರಿನ ಹನುಮಂತ ಶೆಟ್ಟಿ ಅನ್ನುವಂಥವ್ರು ಈ ಪ್ರಯತ್ನದಲ್ಲಿ ಸಾಕಷ್ಟು ಯಶಸ್ವಿನೂ ಆಗಿದ್ದಾರೆ. ಹಾಗೇನೆ ಟೆಕ್ಸ್ಟೈಲ್ ಇಂಜಿನಿಯರಿಂಗ್ ಮಾಡ್ಕೊಂಡಂತವ್ರು ಕೂಡ ಈ ಒಂದು ಪ್ರಯತ್ನವನ್ನ ಮುಂದುವರಿಸಿದ್ದಾರೆ. ಈ ಒಂದು ಬಟ್ಟೆಯನ್ನ ಬೇರೆ ಬೇರೆ ರೀತಿನಲ್ಲಿ ಹೇಗೆ ಬಳಸಬಹುದು, ಇದಕ್ಕೆ ಪುಸ್ತಕದ ಕವರ್ ಆಗಿ ಮತ್ತೆ ಹೊಸ ಹೊಸ ವಿನ್ಯಾಸಗಳನ್ನ ಪುರುಷರ ಉಡುಗೆನಲ್ಲಿ ಮತ್ತೆ ಮಹಿಳೆಯರ ಉಡುಗೆನಲ್ಲಿ ಹೇಗೆ ವಿನ್ಯಾಸಗೊಳಿಸಬಹುದು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಪ್ರಯತ್ನ ಮಾಡಿದ್ದಾರೆ. ಹಾಗೇನೆ ಇವತ್ತು ರ್ಯಾಂಪ್ ವಾಕ್ ಅಂತ ಏನ್ ಮಾಡ್ತೀವಿ ನಾವು, ಎಲ್ಲಾ ಕಡೆನೂ ಕೂಡ ಈ ರೂಪದರ್ಶಿಗಳು ಪ್ರದರ್ಶನಗೊಳ್ಳೋದ್ರಲ್ಲೂ ಕೂಡ ಕೈಮಗ್ಗಕ್ಕೆ ತುಂಬಾ ಬೇಡಿಕೆ ಬಂದಿದೆ. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೈಮಗ್ಗದ ಈ ಬಟ್ಟೆಗಳಿಗೆ ತುಂಬಾ ದೊಡ್ಡ ರೀತಿಯ ಬೇಡಿಕೆ ಬಂದು ರೂಪದರ್ಶಿಗಳು ಕೂಡ ಅದನ್ನ ಧರಿಸ್ತಾ ಹೊಸ ಹೊಸ ವಿನ್ಯಾಸದಲ್ಲಿ ಇದನ್ನ ಬಳಸ್ತಾ ಇದ್ದಾರೆ. ಹಾಗಾಗಿ ಕೈಮಗ್ಗದ ನೇಕಾರಿಕೆಯ ಪುನಶ್ಚೇತನಕ್ಕೆ ಇದು ಸರಿಯಾದಂತಹ ಕಾಲ ಅಂತ ನಾನು ಹೇಳ್ತೀನಿ. ಹಾಗೇನೆ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಕೇಂದ್ರ ಸರ್ಕಾರ ಇದಕ್ಕೆ ತುಂಬಾ ದೊಡ್ಡ ಗಮನವನ್ನ ಕೊಡ್ತಾ ಇದೆ. ಈ ಟೆಕ್ಸ್ಟೈಲ್ ಇಂಡಸ್ಟ್ರಿಗಳಿಗೆ ಟೆಕ್ಸ್ಟೈಲ್ ಪಾರ್ಕ್ ಅನ್ನುವಂಥದ್ರಿಂದ ಹಿಡಿದು ಇಡೀ ದೇಶದಲ್ಲಿ ಇದನ್ನೊಂದು ಗಣನೀಯವಾದಂತಹ ಉದ್ಯಮವನ್ನಾಗಿ ಆಂತರಿಕ ಬಳಕೆಗೆ ಮತ್ತು ಅಂತಾರಾಷ್ಟ್ರೀಯವಾಗಿ ಇದನ್ನ ಎಕ್ಸ್ಪೋರ್ಟ್ ಮಾಡುವಂತ ದೃಷ್ಟಿಯಿಂದನೂ ಕೂಡ ಗಮನ ಕೊಡ್ತಾ ಇದ್ದಾರೆ. ಇದಕ್ಕೆ ಪೂರಕವಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಖಾದಿ ಗ್ರಾಮೋದ್ಯೋಗದಲ್ಲಿ ಇದನ್ನ ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ದಿನ ಎಲ್ಲರೂ ಕೂಡ ಬಟ್ಟೆಯನ್ನ ಧರಿಸಬೇಕು, ಖಾದಿ ಬಟ್ಟೆಯನ್ನ ಅದನ್ನ ಉಡಬೇಕು ಅನ್ನುವಂತ ಕರೆನೂ ಕೊಟ್ಟಿದ್ದಾರೆ. ನಮ್ಮ ಖಾದಿ ಗ್ರಾಮೋದ್ಯೋಗದ ಕೂಡ 50 ಕೋಟಿಗಿಂತ ಹೆಚ್ಚು ವ್ಯವಹಾರವನ್ನ ಕಳೆದ ಸಾಲಿನಲ್ಲಿ ಮಾಡಿದೆ. ಇದೆಲ್ಲ ಪೂರಕ ವಾತಾವರಣದ ಜೊತೆನಲ್ಲಿ ಪವರ್ ಲೂಮು ಇದೆ ದೇಶದಲ್ಲಿ. ಅಂದ್ರೆ ಪವರ್ ಲೂಮ್ ಇಂಡಸ್ಟ್ರಿನೂ ಕೂಡ ಈ ದೇಶದಲ್ಲಿ ಕಾಂಪಿಟೇಷನ್ ನಲ್ಲಿ ತೊಡಗ್ತಾ ಇಡೀ ದೇಶದ ವಸ್ತ್ರದ ವಿನ್ಯಾಸದಲ್ಲಿ ಮತ್ತೆ ಉತ್ಪಾದನೆಯಲ್ಲಿ ತನ್ನ ಛಾಪನ್ನ ಮೂಡಿಸ್ತಾ ಇದೆ. ಹಾಗೇನೆ ಬೇರೆ ಬೇರೆ ದೇಶಗಳು ನಮ್ಮ ಕಾಂಪಿಟೇಷನ್ ಅಲ್ಲಿ ಇದೆ. ಬಾಂಗ್ಲಾದೇಶ ಇರಬಹುದು, ವಿಯೆಟ್ನಾಂ ಇರಬಹುದು, ಸಣ್ಣ ಪುಟ್ಟ ದೇಶಗಳು ಎಲ್ಲಿ ವಿಪುಲವಾದಂತ ಲೇಬರ್ ಸಿಗ್ತಾ ಇದೆಯೋ ಆ ದೇಶಗಳು ಈ ಒಂದು ಸುವಿಧವನ್ನ ನಮಗಿಂತ ಚೆನ್ನಾಗಿ ಬಳಸ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅದೊಂದು ನಮ್ಗೆ ಚಾಲೆಂಜ್ ಅದು. ಈ ಒಂದು ಚಾಲೆಂಜಿಂಗ್ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರ ನಮಗಿರುವಂತಹ ಇಷ್ಟೆಲ್ಲ ಅನುಕೂಲತೆಗಳನ್ನ ಹೇಗೆ ಬಳಸ್ಕೋತಾ ಇದೆ ಅನ್ನುವಂಥದ್ದೇ ಅತ್ಯಂತ ಪ್ರಮುಖವಾದಂತಹ ಸಂಗತಿ. ಚುನಾವಣಾ ಸಂದರ್ಭದಲ್ಲಿ ವಿಶೇಷವಾಗಿ ಎಲ್ಲ ಸಮುದಾಯಗಳಿಗೂ ಗಮನ ಕೊಡ್ತೀವಿ, ಹಾಗೇನೆ ನೇಕಾರ ಸಮುದಾಯಕ್ಕೂ ವಿಶೇಷವಾದಂತ ಗಮನವನ್ನ ಕೊಡುವಂತ ಪ್ರಯತ್ನವನ್ನ ಮಾಡಿದ್ರು.
ಶರಣ್ ಪ್ರಕಾಶ್ ತಗೊಳ್ತೀರ? ತಗೊಳ್ತೀನಿ.
ಆಗ ಡಿ.ಕೆ. ಶಿವಕುಮಾರ್ ಅವರು ಬನಹಟ್ಟಿನಲ್ಲಿ ಒಂದು ಸಭೆ ನಡೆಸ್ತಾರೆ. ಸಭೆಯಲ್ಲಿ ನೇಕಾರರ ಸಮಸ್ಯೆಯನ್ನ ಆಮೂಲಾಗ್ರವಾಗಿ ಆಲಿಸ್ತಾ ಸರ್ಕಾರ ಬಂದಿದ ತಕ್ಷಣನೇ ನಿಮ್ಮೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುವಂತ ನಿಟ್ಟಿನಲ್ಲಿ ತಕ್ಷಣ ಕೆಲಸಕ್ಕೆ ಕೈ ಹಾಕ್ತೀವಿ ಅನ್ನುವಂತ ಭರವಸೆಯನ್ನ ನೀಡಿರ್ತಾರೆ. ಈ ಸಂದರ್ಭದಲ್ಲಿ ಬಾಗಲಕೋಟೆ ನಗರದಲ್ಲಿ ಸಹಕಾರಿ ಬ್ಯಾಂಕ್ ಆವರಣದಲ್ಲಿ ರಾತ್ರಿ 12 ಗಂಟೆ ತನಕ ಸಭೆ ನಡೆಯುತ್ತೆ.
ನಾ ತಗೋತೀನಿ.
ಕೂಲಂಕುಷವಾಗಿ ಎಲ್ಲ ಸಮಸ್ಯೆಗಳನ್ನು ಆಲಿಸಿದಂತ ಡಿ.ಕೆ. ಶಿವಕುಮಾರ್ ಅವರು ಈಗ ಉಪಮುಖ್ಯಮಂತ್ರಿಗಳಾಗಿರುವಂತವರು ಇದಕ್ಕೆ ಸರ್ಕಾರ ಬಂದ ತಕ್ಷಣ ಸಮಗ್ರ ಯೋಜನೆಯನ್ನ ಮಾಡಿ ಕಾರ್ಯಗತಗೊಳಿಸ್ತೀವಿ ಅನ್ನುವಂತ ಭರವಸೆಯನ್ನ ಕೊಟ್ಟಿದ್ರು. ಮೊನ್ನೆ ಅರ್ಧ ಗಂಟೆ ನನಗೆ ಸಮಯ ಇರೋದು, 10 ನಿಮಿಷ ಕೂಡ ಮಾತಾಡ್ಲಿಲ್ಲ ನಾನು. ನೀವು ಟೈಮ್ ಕೊಟ್ಮೇಲೆ 1 ನಿಮಿಷ ಕೂಡ ಹೋಗಲ್ಲ, ನಾನು ಹೋಗಲ್ಲ, ಆಚೆ ಹೋಗಲ್ಲ.
ಮತ್ತೆ ಬೇರೆ ಬೇರೆ ಕೇಳ್ತಾರೆ.
ಮತ್ತೆ ಮಂತ್ರಿಗಳು ಕೂಡ ಮುಳ್ಳಿನ ಹಾಸಿಗೆ ಮೇಲೆ ಕೂತಂಗಿದ್ದಾರೆ, ಬೇಗ ಮುಗಿಸ್ಬಿಡ್ತೀನಿ.
ಬಹಳ ಬುದ್ಧಿವಂತ ನೀನು. ಹಾ, ಮಾತಾಡ ಮಾತಾಡ.
ಇಲ್ಲ, ಬರ್ತೀನಿ. ಹಾಗೇನೆ ನೇಕಾರರ ಮುಖ್ಯಮಂತ್ರಿಗಳು ಗೆದ್ದು ಬಂದಿದ ತಕ್ಷಣನೇ ನೇಕಾರರ ಸಮಸ್ಯೆ, ನೇಕಾರರು ಅವ್ರಿಗೊಂದು ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ರು, ಅಭಿನಂದನೆ ಸಲ್ಸಕ್ ಹೋದ್ರು. ಅದರಲ್ಲಿ ನೇಕಾರರ ಸಮಸ್ಯೆ ಆಲಿಸ್ತಾರೆ, 10 ಸಮಸ್ಯೆಗಳನ್ನ ಪಟ್ಟಿ ಮಾಡ್ತಾರೆ. 10 ಸಮಸ್ಯೆಗಳನ್ನ ಪಟ್ಟಿ ಮಾಡಿದಾಗ ಮುಖ್ಯಮಂತ್ರಿಗಳು ಒಂದಕ್ಕೆ ಮಾತ್ರ ಸ್ಪಂದಿಸ್ತಾರೆ. ಆಮೇಲೆ ಬೇರೆ ಎಲ್ಲದಕ್ಕೂ ಗಮನಿಸ್ತೀನಿ, ನೋಡ್ತೀನಿ ಅಂತ ಹೇಳ್ತಾರೆ. ತದನಂತರ ನಾನು ಹೇಳುವಂಥದ್ದು, ನೇಕಾರರ ಸಮಸ್ಯೆಗಳು ಅಂತ ಬಂದಾಗ ಸಮಸ್ಯೆಗಳನ್ನ ಪಟ್ಟಿ ಮಾಡಿದೀವಿ. ಸಮಸ್ಯೆಗಳ ಪಟ್ಟಿಯಲ್ಲಿ ಏನಿದೆ?
ವಿಧಾನ ಪರಿಷತ್ ಅಂತ ಬರ್ತದ.
ಸಮಸ್ಯೆಗಳ ಪಟ್ಟಿಯಲ್ಲಿ
ಅದು ಆದ್ಮ್ಯಾಗ ಅಲ್ಲಿ ಹೋಮ್ ನೋಡ್ರಿ,
10 HP ಬಳಸುವಂತವ್ರಿಗೆ ಮಾತ್ರ ಇವರು ರಿಯಾಯಿತಿ ಕೊಡ್ತೀವಿ ಅಂತ ಹೇಳಿದ್ರು. ಅದನ್ನ 20 HP ತನಕ ವಿಸ್ತರಣೆ ಮಾಡಬೇಕು ಅನ್ನುವಂತ ಬೇಡಿಕೆ ಇತ್ತು.
ಹೋಮ್ ಹೊಡೆದ್ಮ್ಯಾಗ ಪ್ರೆಸೆನ್ಸ್ ಅದು ನೋಟಿಫಿಕೇಶನ್.
ಅದಕ್ಕೆ ಇನ್ನೂ ಸರ್ಕಾರ ಹೋಗೊಟ್ಟಿಲ್ಲ, ಸಮಸ್ಯೆಗೆ ಪರಿಹಾರಕ್ಕೆ ಕೈ ಹಾಕಿಲ್ಲ.
ಲೆಜಿಸ್ಲೇಟಿವ್ ಕೌನ್ಸಿಲ್ ನೋಡ್ರಿ.
ಹಾಗೆ ಕನಿಷ್ಠ ಚಾರ್ಜ್ ಏನಿತ್ತೋ ಇದನ್ನು ಕೂಡ ಹೆಚ್ಚಳ ಮಾಡಿದ್ರು. ಈ ಕನಿಷ್ಠ ಚಾರ್ಜ್ ಅನ್ನ ಹೆಚ್ಚಳ ಮಾಡಬಾರ್ದು, ಕಡಿಮೆ ಮಾಡಬೇಕು ಅನ್ನುವಂಥದ್ದು ಇನ್ನೊಂದು ಬೇಡಿಕೆ ಆಗಿತ್ತು.
ಇದು ಮಾಡಿ. ಪೇಜಿಗೆ ಬಂದಾಗ.
ಯೂನಿಟ್ ದರವನ್ನ ಇಳಿಸ್ಬೇಕು, ಇದನ್ನು ಕೂಡ ಏರಿಸಬಾರದು ಅನ್ನುವಂಥದ್ದಾಗಿತ್ತು. ನೇಕಾರ ಉತ್ಪನ್ನಗಳಿಗೆ ನೇರ ಮಾರುಕಟ್ಟೆಯನ್ನ ಒದಗಿಸಬೇಕು ಅನ್ನುವಂಥದ್ದು ಇನ್ನೊಂದು. ನೇಕಾರ ಸಮ್ಮಾನ್ ಯೋಜನೆಯನ್ನ ತುಂಬಾ ಚೆನ್ನಾಗಿ ಅನುಷ್ಠಾನಕ್ಕೆ ತರಬೇಕು ಅನ್ನುವಂಥದ್ದು ಇನ್ನೊಂದು ಬೇಡಿಕೆ ಆಗಿತ್ತು. ಶೂನ್ಯ ದರದ ಬಡ್ಡಿ ಸಾಲವನ್ನ ಸಮರ್ಪಕವಾಗಿ ವಿತರಣೆ ಆಗಬೇಕು, ಜಾರಿ ಮಾಡಬೇಕು ಅನ್ನುವಂಥದ್ದು ಇನ್ನೊಂದಾಗಿತ್ತು. ಹಾಗೆ ನೇಕಾರರ ಆತ್ಮಹತ್ಯೆ ನಡೆದಿತ್ತು. ಆ 42 ಜನ ಆತ್ಮಹತ್ಯೆ ಆಗಿದ್ರು, 25 ಜನಕ್ಕೆ ಪರಿಹಾರ ಸೂಚಿಸಿದ್ದಾರೆ. ಆದ್ರೆ ಇನ್ನು ಉಳಿದಂತವರಿಗೆ ಕಾರಣ ಕೊಟ್ಟಿದ್ದಾರೆ. ಆದ್ರೆ ಇವರೆಲ್ರಿಗೂ ಕೂಡ ಆದ್ಯತೆಯ ಮೇರೆಗೆ ಪರಿಹಾರ ಸಿಗೋ ತರದಲ್ಲಿ ಮಾಡಬೇಕು ಅನ್ನುವಂಥದ್ದು ನಂದು. ಹಾಗೇನೆ ನಾನು ಮುಂದುವರೆದು ಹೇಳುವಂಥದ್ದು, ಇಷ್ಟೆಲ್ಲ ಸಮಸ್ಯೆಗಳನ್ನ ಅರ್ತಿರುವಂತ ಸರ್ಕಾರ, ಅದಕ್ಕಾಗಿ ನನಗೆ ಇನ್ನೊಂದು ಪ್ರಶ್ನೆಯಲ್ಲಿ, ಚುಕ್ಕೆ ರಹಿತ ಪ್ರಶ್ನೆಯಲ್ಲಿ ನಮ್ಮ ಹತ್ರ ಏನೇನಿದೆ ಅನ್ನುವಂಥದ್ದಕ್ಕೆ ವಿವರ ಕೊಟ್ಟಿದ್ದಾರೆ. ಸಮಯ ಕಡಿಮೆ ಇರೋದ್ರಿಂದ ನಾನು ಈ ವಿವರಗಳಿಗೆ ಹೋಗೋದಿಲ್ಲ. ಈ ಎಲ್ಲದೂ ಕೂಡ ಇದೆ ಅನ್ನುವಂಥದ್ದು ಸಂತೋಷದಾಯಕವಾದಂತ ಸಂಗತಿನೇ. ಇದಿಷ್ಟೂ ಸಂಗತಿಗಳಿದ್ದಾಗ್ಯೂ ನೇಕಾರರು, ಅದು ವಿಶೇಷವಾಗಿ ಕೈಮಗ್ಗದ ನೇಕಾರರ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಪವರ್ ಲೂಮ್ ಮಾಡ್ತಾ ಇರುವಂತವರ ಸಮಸ್ಯೆ ನಿರಂತರವಾಗಿದೆ. ಈ ಕ್ಷೇತ್ರದಿಂದ ಜನ ಈ ಕಸುಬು ಸಾಕು, ನಮ್ಮ ಜೀವನಕ್ಕೆ, ನಮ್ಮ ತಲೆಮಾರಿಗೆ ಇದು ಸಾಕು, ಇನ್ ಮುಂದೆ ಬೇಕಾಗಿಲ್ಲ, ನಮ್ಮ ಮಕ್ಕಳು ಈ ರೀತಿ ಬೆತ್ತಲೆ ಆಗುವಂತದ್ದು ಅವಶ್ಯಕತೆ ಇಲ್ಲ ಅನ್ನೋ ರೀತಿನಲ್ಲಿ ಹೊರ ಹೋಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಅನ್ನುವಂಥದ್ದನ್ನ ಸರ್ಕಾರ ಇಂಟ್ರಾಸ್ಪೆಕ್ಟ್ ಮಾಡಬೇಕಾಗಿದೆ. ಅಂದ್ರೆ ನಾನು ಹೇಳುವಂಥದ್ದು, ಮುಖ್ಯಮಂತ್ರಿಗಳು ಯಾವಾಗ ಮೊದಲನೇ ಸಭೆ ಸೇರಿಸಿದ್ರು ಆವತ್ತಿನಿಂದ ಇಲ್ಲಿಯ ತನಕ ನಿರಂತರವಾಗಿ ಇದಕ್ಕೆ ಒಂದು ಕಮಿಟಿಯನ್ನ ಮಾಡಬೇಕಾಗಿತ್ತು. ಸಮಸ್ಯೆಯನ್ನ ಆಮೂಲಾಗ್ರವಾಗಿ ಅಧ್ಯಯನ ಮಾಡೋದಕ್ಕೆ ಅವಕಾಶ ಕೊಟ್ಟು ಅದಕ್ಕೆ ನಮ್ಮಿಂದ ಪರಿಹಾರಗಳು ಏನೇನಿದೆ, ಯಾವ್ಯಾವ್ದಿದೆ, ನಾನು ಹೇಳಿದಂತ ವಿವಿಧ ಮಂಡಳಿಗಳು, ನಿಗಮಗಳು, ಇದಕ್ಕೆ ಪೂರಕವಾದಂತ ಅನುದಾನವನ್ನ ಸರ್ಕಾರ ಏನ್ ಕೊಡಬೇಕು ಅನ್ನುವಂಥದ್ರ ಬಗ್ಗೆ ಚರ್ಚೆ ಆಗ್ಬೇಕಾಗಿತ್ತು. ಹಾಗಾಗಿ ನಿರಂತರ ಕಾರ್ಯಕ್ರಮಗಳ ಕೊರತೆ ಅನ್ನುವಂಥದ್ದನ್ನ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಹಾಗೆ ಪುನರಾವಲೋಕನ ಮಾಡ್ಕೋಬೇಕು. ಯಾವಾಗ್ಲೂ ಕೂಡ ರಿವ್ಯೂ ಅವಶ್ಯಕತೆ ಇರುತ್ತೆ. ಎಷ್ಟು ದಿನಕ್ಕೊಮ್ಮೆ ನಾವು ಸಭೆ ಸೇರ್ಬೇಕು, ಏನಾಗಿದೆ, ಪ್ರೋಗ್ರೆಸ್ ಏನು, ಟಾರ್ಗೆಟ್ ಏನ್ ಫಿಕ್ಸ್ ಮಾಡಿದ್ವಿ, ಇದೊಂದು ರಿವ್ಯೂ ಆಗ್ಬೇಕು. ಹಾಗೇನೆ ಕರ್ನಾಟಕದಲ್ಲಿ ಕೈಮಗ್ಗ ನೇಕಾರರ ಸಂಖ್ಯೆ ಎಷ್ಟಿದೆ, ಪವರ್ ಲೂಮ್ ನೇಕಾರರ ಸಂಖ್ಯೆ ಎಷ್ಟಿದೆ ಅಂತ ಕೊಟ್ಟಿದ್ದಾರೆ. ಆದ್ರೆ ಇವ್ರು ಕೊಟ್ಟಿರುವಂತ ಸಂಖ್ಯೆಗೂ ಮತ್ತೆ ರಾಷ್ಟ್ರೀಯ ಮಟ್ಟದ ಸಂಖ್ಯೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಇಷ್ಟೊಂದು ವ್ಯತ್ಯಾಸ ಯಾಕೆ? ಯಾಕೆಂದ್ರೆ ಕೇಂದ್ರ ಸರ್ಕಾರದ ಬೆನಿಫಿಟ್ ಅನ್ನ ತಗೊಳ್ತಾ ಇರುವಂತವರ ಸಂಖ್ಯೆ ಜಾಸ್ತಿ ಇದ್ದಾಗ ರಾಜ್ಯ ಸರ್ಕಾರದ ಇದರಲ್ಲಿ ರೋಲ್ಸ್ ಅಲ್ಲಿ ಇಷ್ಟು ಕಡಿಮೆ ಸಂಖ್ಯೆ ವ್ಯತ್ಯಾಸ ಆಗುವಂತದ್ದಕ್ಕೆ ಕಾರಣ ಏನು ಅನ್ನುವಂಥದ್ದು ನನ್ನ ಪ್ರಶ್ನೆಯಾಗಿದೆ. ಇದ್ರ ಜೊತೆನಲ್ಲಿ ಪೆಹಚಾನ್ ಕಾರ್ಡ್ ಭಾರತ ಸರ್ಕಾರದಿಂದ ಬೆಂಗಳೂರಿನಲ್ಲಿರುವಂತವ್ರಿಗೆ 47,883 ಇಶ್ಯೂ ಆಗಿದೆ ಅಂತ ಬಂದಿದೆ. ಹಾಗೆ ಸ್ಮಾರ್ಟ್ ಕಾರ್ಡ್ ವಿದ್ಯುತ್ ಮಗ್ಗ ಹೊಳ್ಳುವಂತವ್ರಿಗೆ 1,17,099 ವಿತರಿಸಲಾಗಿದೆ ಅಂತ ಬಂದಿದೆ. ಆದರೆ ನಾವು ಕರ್ನಾಟಕ ಕೈಮಗ್ಗ ಅಭಿವೃದ್ಧಿ ನಿಗಮದಡಿ 3,757 ನೇಕಾರರು ನೋಂದಾಯಿಸಿಕೊಂಡಿದ್ದಾರೆ ಅಂತ ಆಗುತ್ತೆ. ಇಷ್ಟು ವ್ಯತ್ಯಾಸ ಯಾಕೆ ಮಾನ್ಯ ಸಭಾಪತಿಗಳೇ? ಅಂದ್ರೆ ಎಲ್ಲೋ ಒಂದ್ ಕಡೆ ನಾವು ಕೊಡುವಂತ ಅಂಕಿ ಸಂಖ್ಯೆಗಳು ವಸ್ತುನಿಷ್ಠವಾದಂತಹ ಗ್ರೌಂಡ್ ರಿಯಾಲಿಟಿಗೂ ತಾಳೆ ಆಗ್ತಾ ಇಲ್ಲ ಯಾಕೆ? ಇದ್ರ ಬಗ್ಗೆ ಸರ್ಕಾರ ತೀವ್ರವಾದಂತಹ ಗಮನವನ್ನ ಕೊಡಬೇಕಾಗಿದೆ. ಹಾಗೇನೆ ಈ ಎಲ್ಲ NGOಗಳು ಮತ್ತೆ ಇತರೆ ಸಂಘ ಸಂಸ್ಥೆಗಳು, ವ್ಯಕ್ತಿಗಳು ಇಷ್ಟೊಂದು ಕೈಮಗ್ಗದ ಸೀರೆಯನ್ನ ಪ್ರಮೋಟ್ ಮಾಡಬೇಕು, ನೇಕಾರರ ಸಮಸ್ಯೆಯನ್ನ ಒಂದು ಹಳಿಗೆ ತರಬೇಕು, ನೇಕಾರಿಕೆಯನ್ನ ಒಂದು ವೃತ್ತಿಯ ಜೊತೆಗೆ ನಮ್ಮ ಸಾಂಸ್ಕೃತಿಕ ರಾಯಭಾರತನವನ್ನು ಮುಂದುವರಿಸಬೇಕು ಅಂತ ಇದ್ದಾಗ ಇವರನ್ನು ಕೂಡ ಈ ಒಂದು ಕಮಿಟಿನಲ್ಲಿ ಸೇರಿಸ್ತಾ ಏನ್ ಮಾಡ್ಬೋದು, ಹೇಗ್ ಮಾಡ್ಬೋದು ಅನ್ನುವಂತ ಯೋಚನೆ ಸರ್ಕಾರದ ಮುಂದೆ ಯಾಕೆ ಬರ್ಲಿಲ್ಲ? ಹಾಗಾಗಿ ಇವತ್ತಿನ ಟೆಕ್ನಾಲಜಿ ಡ್ರಿವನ್ ಅಂತ ಏನಿದೆಯೋ, ಆಪ್ಗಳಿವೆ, ಎಲ್ಲ ಮಾರ್ಕೆಟಿಂಗ್ ಥ್ರೂಔಟ್ ಇಂಡಿಯಾ ಆಗುತ್ತೆ, ಥ್ರೂಔಟ್ ವರ್ಲ್ಡ್ ಆಗುತ್ತೆ. ಇದನ್ನ ಆಧರಿಸಿ ಅದೇ ನೇಕಾರಿಕೆ ಬದುಕನ್ನ ಮಾಡ್ತಾ ಇರುವಂತವ್ರ ಬದುಕನ್ನ ಸರಿ ಮಾಡುವಂತದ್ದಕ್ಕೆ ಯಾಕೆ ಗಮನ ಕೊಡ್ಲಿಲ್ಲ?
ಆಯ್ತು, ಮುಗಿಸಿ. ಅರ್ಧ ತಾಸು ಅರ್ಧ ತಾಸು ಮಾತಾಡ್ಬೇಡಿ.
ಗ್ರೋತ್ ಮ್ಯಾಪಿಂಗ್ ಅನ್ನ ಯಾಕೆ ಮಾಡ್ಲಿಲ್ಲ ಸರ್ಕಾರ ಅನ್ನುವಂಥದ್ದಕ್ಕೆ ನನಗೆ ಪೂರ್ಣವಾದಂತಹ ಉತ್ತರವನ್ನ ಮಾನ್ಯ ಮಂತ್ರಿಗಳು ಕೊಡಬೇಕು ಅಂತ ಹೇಳಿ ನಾನು ತಮ್ಮ ಮೂಲಕ ಆಗ್ರಹಿಸ್ತೇನೆ.
ಅರ್ಧ ತಾಸು ಕೊಟ್ಟದ ತಪ್ಪೇನ? ಆಯ್ತಾಯ್ತು, ಉತ್ತರ ಹೇಳಿ. ಅರ್ಧ ತಾಸು ಕೊಟ್ಟದ ತಪ್ಪ ಕೇಶವ್ ನೀನು
ಅಧ್ಯಕ್ಷರೇ,
ಮುಗಿಸಿದಿ.
ಅವರಿಗೆ ಅವ್ರ ಸ್ಟಾರ್ಟ್ ಕ್ವಶನ್ ನಲ್ಲಿ 7 ಪ್ರಶ್ನೆಗಳನ್ನು ಕೇಳಿದ್ರು, 7ಕ್ಕೂ ನಾನು ಉತ್ತರ ಕೊಟ್ಟಿದ್ದೀನಿ. ಆದ್ರೆ ಅದೇನೋ ತಮ್ಮ ನೈಪುಣ್ಯತೆಯಿಂದ ತಾವು ಅರ್ಧ ತಾಸು ಕೇಳ್ಕೊಂಡ್ರಿ, ಅದಕ್ಕೆ ನಾನು ನಿಮಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಇಲ್ಲ, ಆ ಅರ್ಧ ತಾಸಿನಲ್ಲಿ ಕೂಡ ತಾವು ಒಳ್ಳೆ ಸಲಹೆಗಳನ್ನು ಕೊಟ್ಟಿದ್ದೀರಿ. ನಾನು I don't dispute over those issues. ಯಾಕೆಂದ್ರೆ ಅದಕ್ಕೆ
ಉತ್ತರ ಹೇಳ್ಬಿಡಿ ಸಾಕಿ. ಅದ್ ಬ್ಯಾಡ್ಬಿಡಿ, ಉತ್ತರ ಹೇಳಿ ಬ್ಯಾಡ್ಬಿಡಿ.
ಉತ್ತರ ಹೇಳ್ಬಿಡ್ತೀನಿ. ಇಲ್ಲ ಬೇಡ, ಕೇಶವ್ ಅಧ್ಯಕ್ಷರೇ, ಸಭಾಪತಿಗಳೇ, ಅವರು ಸ್ವತಃ ನೇಕಾರವರು, ಅದಕ್ಕೆ ಅವ್ರಿಗೆ ಅನುಭವ ಇದೆ, ನನ್ಕಿಂತಲೂ ಜಾಸ್ತಿ ಅನುಭವ ಇದೆ.
ಅಲ್ಲ, ಉತ್ತರ ಹೇಳಿ ಬ್ಯಾಡ್ಬಿಡಿ.
ನಾನು ನಿಮ್ಮ ಸಲಹೆ ಕೂಡ ತಗೊಳ್ತೀನಿ ಆಮೇಲೆ, ಎರಡ್ ಮಾತಿಲ್ಲ.
ಇಲ್ಲ, ಅವ್ರ ಸಲಹೆ ತಗೋತ ಅಂತ ಹೇಳಿ ಮುಗಿಸ್ಬಿಡಿ.
ಹಾ, ಬೆಸ್ಟ್ ಅದನ್ನು.
ಅಷ್ಟು ಮಾಡಿ ಬಿಡಿ ಮತ್ತೆ.
ಇಲ್ಲ ಇಲ್ಲ ಇಲ್ಲ, ನಾವು ಸರ್ಕಾರ ನಿಮ್ಗೆ ಗೊತ್ತಿದೆ, ಹಿಂದಿನಿಂದ ನಾವು ದಿವಂಗತ ರಾಮಕೃಷ್ಣ ಹೆಗಡೆ ಅವ್ರಿಗೆ ಕೃತಜ್ಞತೆ ಹೇಳ್ಬೇಕು. ಯಾಕಂದ್ರೆ ನೇಕಾರರು ಬದುಕನ್ನು ಕಟ್ಟಿಸ್ಕೊಡ್ತಕ್ಕಂಥ ಪ್ರಯತ್ನ ಅವ್ರು ಮಾಡಿದ್ರು.
ಅವ್ರ ಪೈಕಿ ಅಲ್ಲ, ಅವ್ರ ಪೈಕಿ
ಅವತ್ತಿನಿಂದ ಇವತ್ತು ಬಹಳಷ್ಟು ಕ್ಷೀಣಿಸ್ತಾ ಇದೆ. ನಿಮ್ಗೆ ಗೊತ್ತಿದೆ, ನನ್ನ ಕಡೆ ಒಂದು ಸೆನ್ಸಸ್ ಇದೆ, ನೇಕಾರ ಎಷ್ಟು ಮೈಗ್ರೇಟ್ ಆಗಿದ್ದಾರೆ ಅನ್ನೋದು ತಾವು ಹೇಳಿದಿರಿ ನನಗೆ. ಇನ್ನ ಈಗ 2000 2087ರಲ್ಲಿ 25,000 ಕೈಮಗ್ಗ ನೇಕಾರ ಇದ್ರು, 26,000. ಅವ್ರು ಇವತ್ತು ಎಷ್ಟು ಮಟ್ಟಿಗೆ ಇದಾರಪ್ಪ ಅಂದ್ರೆ ಕೇವಲ 3,757. ಇಷ್ಟು ಜನ ನೇಕಾರಿಕೆ ಬಿಡ್ಬೇಕಾದ್ರೆ ನಿಮ್ಗೆ ಗೊತ್ತಿದೆ ಅವ್ರಿಗೆ ಏನ್ ಕಷ್ಟ ಆಗ್ತಾ ಇದೆ. ಇವತ್ತು ಅವ್ರು ಒಂದ್ ಸೀರೆ ನೇಯ್ದ್ರೆ ಇವತ್ತು ಅವ್ರಿಗೆ ಸಿಗ್ತಕ್ಕಂತ ಹಣ ಎಷ್ಟು? 200ರಿಂದ 300 ರೂಪಾಯಿ. ಅದು NREG ನಲ್ಲಿ ಅದಕ್ಕಿಂತಲೂ ಜಾಸ್ತಿ ಸಿಗ್ತದೆ. ಆ ಒಂದು ಮೈಗ್ರೇಷನ್ ಆಗ್ತಕ್ಕಂಥದ್ದು ತಡಿಬೇಕಾದ್ರೆ ಸರ್ಕಾರದ ಯೋಜನೆಗಳು ಕೂಡ ಅವ್ರ ಪೂರಕವಾಗಿರ್ತಕ್ಕಂಥವು ಇರಬೇಕು. ಇವತ್ತು ವಿದ್ಯಾ ವಿಕಾಸದ ಇವತ್ತು ಮಧು ಹೋಗ್ಬಿಟ್ರಿ, ಇಲ್ಲದೆ ಇದ್ರೆ ನಾನು ಹೇಳ್ತಿದ್ದೆ ವಿದ್ಯಾ ವಿಕಾಸ್ನಲ್ಲೇ ಮೊದಲು ಎಂಟೈರ್ ರಾಜ್ಯದ ಆರ್ಡರ್ ನೇಕಾರಿ ಕೊಡ್ತಿದ್ವಿ ನಾವು ಥ್ರೂ KHDC. ಆದ್ರೆ ಇವತ್ತು ಟೋಟಲಿ ಅದನ್ನ ಕ್ಲೋಸ್ ಆಗ್ತಾ ಇದೆ. ಇನ್ನೊಂದು, ನಿಮ್ ಸರ್ಕಾರ ಇದ್ದಾಗ, ಹಿಂದಿನ ಸರ್ಕಾರ ಇದ್ದಾಗ ನೇಕಾರಿಗೆ ಆರ್ಡರ್ ಕೊಟ್ರೆ ನೇಕಾರರು ಕೇಂದ್ರೀಯ ಭಂಡಾರ ಮತ್ತು NCCF ಗೆ ಆರ್ಡರ್ ತಗೊಂಡು ನೇಕಾರ ನೇಯ್ದೆ ಯಾವುದೋ ಒಬ್ಬ ಮಿಲ್ ನವ ಅದನ್ನ ಸಪ್ಲೈ ಮಾಡಿ ಇನ್ಫೀರಿಯರ್ ಕ್ವಾಲಿಟಿ ಕೊಟ್ಟರು. ಅದು ಕೂಡ ಒಂದು ಸಮಸ್ಯೆ ಆಯ್ತು ಇವತ್ತು. ಅದರಿಂದ ಇವತ್ತು ಏನ್ ನಮಗ 100% ಆರ್ಡರ್ ಸಿಗ್ತಿತ್ತು, ಅದ್ರಲ್ಲಿ 25% ಆರ್ಡರ್ ಸಿಗ್ತಾ ಇಲ್ಲ ಇವತ್ತು. ಬೇರೆ ಕೇವಲ ಕಲ್ಯಾಣ ಕರ್ನಾಟಕಕ್ಕೆ ಮಾತ್ರ ವಿದ್ಯಾ ವಿಕಾಸ್ ಬಟ್ಟೆಯನ್ನು ನಾವು ಕೊಡ್ತಾ ಇದ್ದೀವಿ. ಮತ್ತೆ ಇದನ್ನ ಬಿಟ್ಟು ಪ್ರೈವೇಟ್ ನಲ್ಲಿ ಏನು ಜಿಯೋ ಟ್ಯಾಗ್ ಇರ್ತಕ್ಕಂಥವ್ರು ಈಗ ಇಳಕಲ್ ಸೀರೆದು, ಉಡುಪಿದು ತಾವೇನ್ ಮೆನ್ಷನ್ ಮಾಡಿದ್ರೆ ಅವೆಲ್ಲ ಇದಾವ. ಅವ್ರನ್ನೆಲ್ಲ ಒಂದೇ ಶೋರೂಮ್ ನಲ್ಲಿ ಮಾರ್ತಕ್ಕಂಥ ವ್ಯವಸ್ಥೆ ಮೊದ್ಲಿತ್ತಿತ್ತು. ಇವತ್ತು ಶೋರೂಮ್ಗಳು ಕೂಡ ಕ್ಲೋಸ್ ಆಗಿದಾವೆ. ಮತ್ತೆ ಎಷ್ಟು KSDC employees ಇದ್ರು ಅವರೆಲ್ಲ ಪಾನೀಯ ನಿಗಮಕ್ಕೆ ಹೋಗ್ಬಿಟ್ಟಿದ್ರು. ಇವತ್ತು ನಾನು ನಿಮ್ಗೆ ಹೇಳ್ಬೇಕಾದ್ರೆ 5 ಮಂದಿನ ತಗೊಳ್ಬೇಕಾದ್ರೆ ಇವತ್ತು ಕಷ್ಟ ಪಡ್ತಾ ಇದ್ದೀನಿ. ಇವತ್ತು ಇವೆಲ್ಲ ಕಷ್ಟದ ಕತೆಗಳಿದಾವೆ. ಮತ್ತು ಸರ್ಕಾರ ಕೂಡ ನಿಮ್ಗೆ ಗೊತ್ತಿದೆ, ಏನು ಚುನಾವಣೆಗಿಂತಲೂ ಪೂರ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ 10 ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಿ. 10ರಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಫ್ರೀ ಕರೆಂಟ್ ಕೊಡ್ತಕ್ಕಂಥದ್ದು. 1 to 10 HP ನಾವು ಕರೆಂಟ್ ಕೊಟ್ಟಿದ್ದೀವಿ. 10 to 20 HP ಕೂಡ 200 ಯೂನಿಟ್ ವರೆಗೆ 1 ರೂಪಾಯಿ 25 ಪೈಸೆದಲ್ಲಿ ನಮ್ಮ ಸರ್ಕಾರ ಕೊಡ್ತಾ ಇದೆ. ಈ ಎಲ್ಲ ಯೋಜನೆಗಳನ್ನ ನಾವು ಹಂತ ಹಂತವಾಗಿ ತರ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಜೊತೆಗೆ ನೀವೇನ್ ಹೇಳಿದಿರಲ್ಲ, ಈಗ ಕರ್ನಾಟಕದಲ್ಲಿ ಇರ್ತಕ್ಕಂಥ ವಿವಿಧ ಸೀರೆಗಳಾಗ್ಲಿ, ವಿವಿಧ ಏನು ರೂಪದರ್ಶಕ ಹಾಕೊಂಡು ಎಕ್ಸಿಬಿಟ್ ಮಾಡ್ತಾರೆ, ಅದನ್ನು ಕೂಡ ಒಂದೇ ಶೋರೂಮ್ ಅಡಿಯಲ್ಲಿ ನಾವು ಮಾರಾಟ ಮಾಡಿದ್ರೆ ಅವ್ರನ್ನ ಅಟ್ರಾಕ್ಟ್ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ಲಿಕ್ಕೆ ಆಗ್ತದೆ. ಆದ್ರೆ ಈಗ ಏನಾಗಿದೆ, ನೇಕಾರ ಮಕ್ಕಳಲ್ಲಿ ಕೂಡ ಪ್ರತಿಭೆ ಇರ್ತಕ್ಕಂಥ ಮಕ್ಳು ಇರೋದ್ರಿಂದ ಬಹಳಷ್ಟು ನೇಕಾರ ಮಕ್ಕಳು ಈಗ ನೇಕಾರಿಕೆಯನ್ನ ಅವಲಂಬಿತರಾಗಿ ಬದುಕ್ತಾ ಇಲ್ಲ, ಅವ್ರು ಮೈಗ್ರೇಟ್ ಆಗ್ತಾ ಇದ್ದಾರೆ ಬೇರೆ ಬೇರೆ ಕಡೆ. ಅದನ್ನು ಕೂಡ ಹಿನ್ನೆಲೆಯಲ್ಲಿ ಇಟ್ಕೊಂಡು ಯಾರು KSDC ನಮ್ಮಲ್ಲಿ ನೇಕಾರರು ಎನ್ರೋಲ್ಮೆಂಟ್ ಮಾಡಿದ್ದಾರೆ ಅವರಿಗೆ ಕಚ್ಚಾ ವಸ್ತುಗಳನ್ನು ಕೊಟ್ಟು ಇನ್ನೂ ಹೆಚ್ಚಿನ ಉದ್ಯೋಗ ಕೊಡ್ತಕ್ಕಂಥ ಪ್ರಯತ್ನ ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಮತ್ ನಿಮ್ಗೆ ಗೊತ್ತಿದೆ, ನಮ್ ಸರ್ಕಾರ ಬಂದಾಗ ಯಾವಾಗ ಯಾವಾಗ 2013ರಿಂದ 18 ಇರ್ಬೋದು ಅಥವಾ ಈಗ 23ರಲ್ಲಿ ಯಾವಾಗ ಯಾವಾಗ ನಮ್ಮ ಸರ್ಕಾರ ಬಂದದ ನೇಕಾರರಿಗೆ ಯಾವುದೇ ಸಾಲ ಇತ್ತು ಅದನ್ನ ಮನ್ನಾ ಮಾಡ್ತಕ್ಕಂಥ ಪ್ರಯತ್ನ ಕೂಡ ಮಾಡಿದ್ವಿ. ಸಬ್ಸಿಡೈಸ್ಡ್ ರೇಟ್ ನಲ್ಲಿ ಕೂಡ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡಿದೀವಿ. ಇನ್ನೂ ಹೆಚ್ಚಿನ ಸಲಹೆ ತಾವು ಏನಾದ್ರೂ ಕೊಟ್ರೆ ಅದನ್ನ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ.
ಅದನ್ನ ಪೂರ್ಣ ಅವ್ರಿಗೆ ವಿರಾಮ ಕೊಟ್ರೆ ಬಹಳ ಅನುಕೂಲ ಆಗುತ್ತೆ ಅನ್ನುವಂಥದ್ದು ನನ್ನ ಬೇಡಿಕೆ.
ಹಾಗಂತ ಈಗ ಇಲ್ಲಿ ನೋಡಿ, ನೇಕಾರರಿಗೆ ಹ್ಯಾಂಡ್ಲೂಮ್ ಜೊತೆ ಪವರ್ ಲೂಮ್ ಕೂಡ ಕೊಡ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡ್ತಾ ಇದ್ವಿ. ಯಾಕಂದ್ರೆ ಟೆಕ್ನಾಲಜಿ ಅಪ್ಗ್ರೇಡ್ ಆದ್ರೆ ಅವ್ರು ಬದುಕ್ಲಿಕ್ಕೆ ಸಾಧ್ಯ ಇದೆ. ಬರೀ ಹ್ಯಾಂಡ್ಲೂಮ್ ಮೇಲೆ ಅವ್ರು ಬದುಕಿದ್ರೆ ಅವ್ರಿಗೆ ಕೂಲಿ ಕೂಡ ಗಿಟ್ಟಂಗಿಲ್ಲ. ಬೇರೆ ಬೇರೆ ರಾಜ್ಯದಲ್ಲಿ ಇವತ್ತು ತಮಿಳುನಾಡಲ್ಲಿ ಕೂಡ ಇವತ್ತು ಹ್ಯಾಂಡ್ಲೂಮ್ ನಿಂದ ಪವರ್ ಲೂಮ್ ಜೊತೆ ಮೈಗ್ರೇಟ್ ಆಗ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ, ಗುಜರಾತ್ದಲ್ಲಿ ಮಾಡಿದ್ದಾರೆ. ನಾವು ಕೂಡ ಆ ರೀತಿ ಟೆಕ್ನಾಲಜಿ ಅಪ್ಗ್ರೇಡ್ ಅನ್ನು ಮಾಡಿ ಅವರಿಗೆ ಬೇರೆ ಇನ್ನೂ ಹೆಚ್ಚಿನ ಶಕ್ತಿ ಬರ್ತಕ್ಕಂಥ ಕೆಲಸ ನಾವು ಮಾಡಿದ್ರೆ ಖಂಡಿತ ಆ ಪ್ರಯತ್ನ ಆಗ್ತದೆ. ಮತ್ 10ರಿಂದ 20 HP ಇರ್ತಕ್ಕಂಥ ಜನಸಂಖ್ಯೆ ಬಹಳ ಕಡಿಮೆ ಇದೆ. ನಾನು ನಿಮ್ಗೆ ಹೇಳ್ಬೇಕಾದ್ರೆ hardly it is 10 to 20%. ಅವ್ರಿಗೆ ₹1.25 ಪೈಸಾಕ್ ನಾವು ಈಗಾಗಲೇ ಕನ್ಸೆಷನ್ ರೇಟ್ ಮೇಲೆ ಪವರ್ ಕೊಡ್ತಾ ಇದೀವಿ, ಅಪ್ ಟು 200 ಯೂನಿಟ್ಸ್. ಓಕೆ.
ಪ್ರಕಟಣೆ.